ಹಾಯ್, ಹೆಲೋ ಆ್ಯಂಡ್ ನಮಸ್ಕಾರಗಳು. ಈ ಜನ್ರೇಷನಲ್ಲಿ ಎಲ್ಲ ಮಕ್ಕಳು ಇಷ್ಟು ಬ್ಯುಸಿ ಇರ್ತಾರೆ, ಅವರಿಗೆ ಅಡುಗೆ ಮಾಡೋಕ್ಕೆ ಟೈಮೇ ಸಿಗಲ್ಲ. ಸೊ ಇವತ್ತು ನಾವು ಮಾಡೋದೇ ಪ್ರೀ ಮಿಕ್ಸ್ ಸಾಂಬಾರ್ ಪೌಡರ್. ಹೇಗೆ ಮಾಡೋದು ನೋಡ್ಕೊಳೋಣವಾ? ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬ್ರಿದ್ದರೆ ಪ್ಲೀಸ್ ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರೀರಿ. ಈ ಪ್ರೀಮಿಕ್ಸ್ ಮಾಡೋಕ್ಕೆ ನಮಗೆ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಮುಂದಿನ ಪ್ರೊಸೀಜರಲ್ಲಿ ಒಂದೊಂದು ಇಂಗ್ರೀಡಿಯೆಂಟಾಗಿ ಹೇಳ್ತೀನಿ. ಎಲ್ಲದಕ್ಕಿಂತ ಮುಂಚೆ 1 ಕಪ್ ತೊಗರಿಬೇಳೆ ತೊಗೊಳ್ಳಿ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಬಟ್ಟೆಲಿ ಹಾಕಿ ಆರ್ಸಕ್ಕಿಡಿ. ಮತ್ತು ಇದು ತುಂಬ ಚೆನ್ನಾಗಿ ಡ್ರೈ ಆಗಬೇಕು, ಮಾಯ್ಶ್ಚರ್ ಕಂಟೆಂಟ್ ಇರಬಾರ್ದು. ಈಗ ಒಂದು ಪ್ಯಾನ್ ತೊಗೊಳ್ಳಿ, ಅದಕ್ಕೆ ತೊಗರಿಬೇಳೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿ. ಎಲ್ಲಿ ತನಕ ರೋಸ್ಟ್ ಮಾಡಬೇಕಂದ್ರೆ ಅದು ಲಿಟಲ್ ಬ್ರೌನ್ ಕಲರ್ ಬರೋ ತನಕನೂ ನೀವು ರೋಸ್ಟ್ ಮಾಡ್ಕೋಬೇಕು. ಲೈಟ್ ಬ್ರೌನ್ ಕಲರ್ ಬಂದಮೇಲೆ ಇನ್ನೊಂದು ಬೌಲಿಗೆ ಹಾಕ್ಕೊಳ್ಳಿ. ಚಿಕ್ಕ ಬೌಲ್. ಈಗ ಸೇಮ್ ಪ್ಯಾನ್ ತೊಗೊಳ್ಳಿ, ಅದನ್ನು ಹೀಟ್ ಮಾಡಿ. ಅದರಲ್ಲಿ ಈಗ ಅರ್ಧ ಕಪ್ಪು ಕಡಲೆಬೇಳೆ ಹಾಕ್ಕೊಳ್ಳಿ ಮತ್ತು ಅದನ್ನು ಫುಲ್ ರೋಸ್ಟ್ ಮಾಡಿ, ಚೆನ್ನಾಗಿ ರೋಸ್ಟ್ ಮಾಡಿ. ಈ ಪ್ರೀಮಿಕ್ಸ್ ಪೌಡರ್ ನೀವು 3 ಮಂತ್ಸ್ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಸೊ ಈಗ ಅದು ಬ್ರೌನ್ ಆಗೋ ತನಕನೂ ರೋಸ್ಟ್ ಮಾಡಿ. ಈಗ ಅದಕ್ಕೆ ಮೇಲೆ ಉದ್ದಿನ ಬೇಳೆ ಅರ್ಧ ಕಪ್ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿ. ಇವಾಗ ಇದೆರಡು ಚೆನ್ನಾಗಿ ರೋಸ್ಟ್ ಆದಮೇಲೆ ಮೆಂತ್ಯಕಾಳು 1 ಸ್ಪೂನ್ ಹಾಕ್ಕೊಳ್ಳಿ ಮತ್ತು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಇವೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಒಂದು ಅದೇ ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಳ್ಳಿ. ಮತ್ತು ಸೇಮ್ ಪ್ಯಾನ್ ತೊಗೊಳ್ಳಿ, ಅದಕ್ಕೆ ಒಂದು 25 ಒಣ ಮೆಣಸಿನ್ಕಾಯಿ ತೊಗೊಂಡು ಅದನ್ನು ರೋಸ್ಟ್ ಮಾಡಿ, ಚೆನ್ನಾಗಿ ರೋಸ್ಟ್ ಮಾಡಿ ಸ್ಮೆಲ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಸ್ಮೆಲ್ ಬರೋ ತನಕನೂ ರೋಸ್ಟ್ ಮಾಡ್ಕೊಳ್ಳಿ, ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗಬೇಡಿ. ರೋಸ್ಟ್ ಆದಮೇಲೆ ಇನ್ನೊಂದು ಅದೇ ಬೌಲಿಗೆ ಎತ್ತಿಟ್ಕೊಳ್ಳಿ. ಮತ್ತು ಅದೇ ಪ್ಯಾನ್ ತೊಗೊಳ್ಳಿ, ಅದಕ್ಕೆ 1 ಕಪ್ ಅಷ್ಟು ಧನಿಯಾ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿ. ಧನಿಯಾಂದು ಸ್ಮೆಲ್ ಬರೋ ತನಕನೂ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದ್ರ ಸಲುವಾಗಿ ಸಾಂಬಾರು ಪ್ರೀಮಿಕ್ಸಲ್ಲಿ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಅದೇ ಬೌಲಲ್ಲಿ ಹಾಕ್ಕೊಳ್ಳಿ. ಮತ್ತು ಅದೇ ಪ್ಯಾನ್ ತೊಗೊಳ್ಳಿ, ಅದರಲ್ಲಿ 1 ಸ್ಪೂನಷ್ಟು ಮಸ್ಟರ್ಡ್ ಸೀಡ್ಸ್ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ರೋಸ್ಟ್ ಆದಮೇಲೆ ಅದೇ ಬೌಲಲ್ಲಿ ಹಾಕ್ಕೊಳ್ಳಿ. ಮತ್ತು ಅದೇ ಪ್ಯಾನಿಗೆ 1.5 ಲೆಮನ್ ಸೈಜ್ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಅದೇ ಬೌಲಿಗೆ ಹಾಕ್ಕೊಳ್ಳಿ.
ಮತ್ತು ಅದೇ ಪ್ಯಾನಾಗೆ ಒಂದು ಮುಟ್ಕೆಯಷ್ಟು ಕರಿ ಲೀವ್ಸ್ ಹಾಕ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಮಾಡಿ, ಅದು ಸ್ಮೆಲ್ ಬರೋ ತನಕನೂ ರೋಸ್ಟ್ ಮಾಡಿ. ಮತ್ತು ಅದೇ ಬೌಲಲ್ಲಿ ಹಾಕ್ಕೊಳ್ಳಿ. ಮತ್ತು ಅದೇ ಪ್ಯಾನ್ ತೊಗೊಂಡು 1 ಸ್ಪೂನಷ್ಟು ಪೆಪ್ಪರ್ ಹಾಕ್ಕೊಳ್ಳಿ ಮತ್ತು 1 ಇಂಚು ದಾಲ್ಚಿನ್ನಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದೂ ಅದೇ ಬೌಲಿಗೆ ಹಾಕ್ಕೊಳ್ಳಿ. ರೋಸ್ಟ್ ಆದಮೇಲೆ ಈ ಫ್ರೈ ಮಾಡಿದ ಮಸಾಲ ಬೌಲ್ನ ಸ್ವಲ್ಪ ಸೈಡಲ್ಲಿ ಇಡಿ. ಅದಕ್ಕೆ 1/4 ಟೇಬಲ್ ಸ್ಪೂನ್ ಹಿಂಗೆ ಹಾಕ್ಕೊಳ್ಳಿ, ಅರ್ಧ ಟೇಬಲ್ ಸ್ಪೂನ್ ಟರ್ಮರಿಕ್ ಹಾಕ್ಕೊಳ್ಳಿ. ಆಮೇಲೆ ಈ ಮಸಾಲವನ್ನು 10 ನಿಮಿಷ ಆರಲು ಬಿಡಿ. ಆಫ್ಟರ್ 10 ಮಿನಿಟ್ಸ್ ಇವೆಲ್ಲ ಮಸಾಲ ತೊಗೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, 2 ರೌಂಡ್ ಮಾಡ್ಕೊಳ್ಳಿ. ಆದಮೇಲೆ ಇದಕ್ಕೆ ಒಂದು 3 ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಸೊ that ಅದು ಫುಲ್ ಫೈನ್ ಪೌಡರಲ್ಲಿ ಇರಬೇಕು. ಆದಮೇಲೆ ಫೈನ್ ಪೌಡರ್ ಆದಮೇಲೆ ಇದು ಒಂದು ಸಪ್ರೇಟ್ ಬೌಲಲ್ಲಿ ಹಾಕ್ಕೊಂಡು ಆರಕ್ಕೆ ಬಿಡಿ. ಇದು ಅಷ್ಟೇ, ಪ್ರೀಮಿಕ್ಸ್ ಸಾಂಬಾರ್ ಪೌಡರ್ ರೆಡಿ. ಇದನ್ನು ನೀವು 3 ಮಂತ್ಸ್ ಸ್ಟೋರ್ ಮಾಡ್ಕೋಬೋದು. ಈಗ ಬರೀ ಪೌಡರ್ ರೆಡಿಯಾಗಿದೆ. ಈಗ ಇನ್ನೊಂದು ಪ್ಯಾನ್ ತೊಗೊಳ್ಳಿ, ಅದಕ್ಕೆ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಅದಕ್ಕೆ ಮಸ್ಟರ್ಡ್ ಸೀಡ್ಸ್ ಹಾಕ್ಕೊಳ್ಳಿ ಮತ್ತು ನಿಮಗೆ ಬೇಕಿದ್ದರೆ ಗಾರ್ಲಿಕ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಡ್ರೈ ಮೆಣಸಿನ್ಕಾಯಿಸು ಹಾಕ್ಕೊಳ್ಳಿ ಒಂದು 3-4, ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಈ ಆಯಿಲ್ನ ಆ ಪೌಡರ್ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ home made premix sambar powder ready. ಇದನ್ನು ನೀವು 60 ಡೇಸ್ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇದನ್ನು ನೀವು ಏರ್ ಟೈಟ್ ಕಂಟೈನರಲ್ಲಿ ಅಷ್ಟೇ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕು. ಆ್ಯಂಡ್ ಮಾಯ್ಶ್ಚರ್ ಕಂಟೆಂಟ್ ಇರಬಾರ್ದು, ಇಲ್ಲಾಂದರೆ ಫಂಗಸ್ ಗ್ರೋತ್ ಆಗುತ್ತೆ. ಸೊ ಇವಾಗೆ ನಾವು ಪ್ರೀಮಿಕ್ಸ್ ಸಾಂಬಾರ್ ಪೌಡರ್ ರೆಡಿ ಆಗಿದೆ. ಇದನ್ನು ನೀವು ಈಸಿಯಾಗಿ ವಿತಿನ್ 3 ಮಿನಿಟ್ಸ್ ಮಾಡ್ಕೋಬೋದು and it is very easy to make. ಈಗ ಈ ಪ್ರೀಮಿಕ್ಸ್ ಸಾಂಬಾರ್ ಪೌಡರು ಸಾಂಬಾರು ಮಾಡೋದು ಹೇಗೆ ನೋಡೋಣವಾ. ಒಂದು ಪ್ಯಾನ್ ತೊಗೊಳ್ಳಿ, ಅದರಲ್ಲಿ 1.5 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಇದಕ್ಕೆ 2 to 3 spoons of ನಾವು ಈಗ ಮಾಡಿದ ಪ್ರೀಮಿಕ್ಸ್ ಸಾಂಬಾರ್ ಪೌಡರ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸಾಂಬಾರು ನೀವು ತಿಳಿ ಸಾಂಬಾರು ಮಾಡ್ಕೋಬೋದು, ಇಲ್ಲ ತಿಕ್ ಸಾಂಬಾರಾಗಿ ಕೂಡ ಮಾಡ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಸ್ಟವ್ ಮೇಲೆ ಇಡಿ. ಲೋ ಫ್ಲೇಮಲ್ಲಿ ಫುಲ್ ಥಿಕ್ ಆಗೋ ತನಕ, ಇಲ್ಲ ತಿನ್ನಾಗಿ ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಕುದಿಸಿ. ಕುದಿಸಿದಾದಮೇಲೆ ಸಾಂಬಾರ್ ರೆಡಿ. ಹಾಗೆ ನಿಮಗೇನ ತರಕಾರಿ ಸೊಪ್ಪು ಬೇಕಂದರೆ ಇದಕ್ಕೆ ಈ ಸ್ಟೆಪ್ಗಿಂತ ಮುಂಚೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಿಮಗೆ ಏನೇನು ತರಕಾರಿ ಎಲ್ಲ ಬೇಕೋ ಅದನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ. ಆದಮೇಲೆ ಈ ಪೌಡರ್ ಹಾಕಿ ನೀರು ಹಾಕಿ ಕುದ್ಸಾಕಿಡಿ. ಅಷ್ಟೇ, ಸಾಂಬಾರು ರೆಡಿ. ಇದು ಇಷ್ಟು ಸಿಂಪಲ್ ಸಾಂಬಾರು ಅಂದರೆ ನೀವು ವರ್ಕ್ ಹೋಗೋಕ್ಕಿಂತ ಮುಂಚೆನೇ 2 to 3 minutes ಒಳಗೆ ರೆಡಿ ಆಗಿಬಿಡುತ್ತೆ.
ಸಾಂಬಾರು ಚೆನ್ನಾಗಿ ಕುದಿವಾಗೆ ಇದಕ್ಕೆ ಕರಿ ಲೀವ್ಸ್ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸೊ that smell ಬರುತ್ತೆ. ಅಷ್ಟೇ, ಸಾಂಬಾರು ರೆಡಿ. ಇಷ್ಟು ಸಿಂಪಲ್ ಆಗಿರೋ ಸಾಂಬಾರು ರೆಡಿ. ಬರೀ ಒಂದು ಪ್ರೀಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಆ್ಯಸ್ I said earlier, ಇದು 3 ಮಂತ್ಸ್ ತನಕ ನೀವು ಯೂಸ್ ಮಾಡ್ಕೋಬೋದು. ಬಟ್ ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೋಬೇಕು ಮತ್ತು ಮಾಯ್ಶ್ಚರ್ ಕಂಟೆಂಟ್ ಇರಬಾರ್ದು, ಸೊ that fungus grow ಆಗಬಾರ್ದಂತೆ. ಸೊ ಈ ಸಾಂಬಾರ್ ಪ್ರೀ ಮಿಕ್ಸ್ ಪೌಡರ್ ನೀವು ಟ್ರೈ ಮಾಡಿ ಮತ್ತು ಹೇಗಿತ್ತಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. Thank you for watching the video. Do follow and subscribe ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you.